ಒಂದಷ್ಟು ಕೊಟ್ಬಿಡಿ, ನಮ್ಮ ಕಾರ್ಮಿಕರ ಅಂಗಡಿ ಅಂಗಡಿ ಕೂತ್ಕೊಂಡ್ಬರ್ಲಿ.
ಇಲ್ಲದಿದ್ದಲ್ಲಿ ನಗರಸಭೆಯಿಂದ ದಂಡ ಹಾಗೂ ಲೈಸೆನ್ಸ್ ರದ್ದು ಮಾಡುವಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಎಲ್ಲ ಅಂಗಡಿ ಮುಂಗಟ್ಟುಗಳು ಏನು 60% ಭಾಗ ಕನ್ನಡ ಹಾಕಿಲ್ಲ, ಹಿಂದೂಸ್ತಾನ್ ಹಾರ್ಡ್ವೇರ್ಸ್ ಹಾಕಿದ್ದಾರೆ. ಧನ್ಯವಾದಗಳು ನಮಗೆ ಕನ್ನಡ ಬಳಸಿದ್ದಕ್ಕೆ. ಅಂಬರೀಶ್ ಮಕ್ಕಳ ಚಿಕಿತ್ಸಾಲಯ ಒಳ್ಳೆ ಕನ್ನಡ ಹಾಕಿದ್ದೀರಾ. ನಮ್ಮ ಕನ್ನಡಿಗರ ಪರವಾಗಿ ಹಾಗೂ ಮುಳಬಾಗಿಲಿನ ನಗರಸಭೆ ವತಿಯಿಂದ ಹಾಗೂ ಕನ್ನಡಪರ ಸಂಘಟನೆಗಳಿಂದ ತಮಗೆ ಅಂಬರೀಶ್ ಮಕ್ಕಳ ಚಿಕಿತ್ಸಾಲಯ ಎಂಬ ಅಂಗಡಿಯ ಮಾಲೀಕರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ನಮ್ಮ ಭಾಷೆಯನ್ನ ಅದ್ದೂರಿಯಾಗಿ ಹಾಕಿದ್ದೀರಾ. ಅದೇ ರೀತಿ ಹಬಾದ್ ಫಿಟ್ನೆಸ್ ಸೆಂಟರ್ ಅಂತ ಮಾಲೀಕರು, ಜಿಮ್ ಮಾಲೀಕರು ದಯವಿಟ್ಟು ಕನ್ನಡ ಬಳಸಿ. ಈ ತಿಂಗಳ 30ನೇ ತಾರೀಕು ಕೊನೆ ದಿನ ಆಗಿರುತ್ತೆ. ಇಲ್ಲದಿದ್ದಲ್ಲಿ ನಗರಸಭೆಯಿಂದ ನಿಮ್ಮ ಲೈಸೆನ್ಸ್ ರದ್ದು ಮಾಡ್ತಾರೆ ಅಥವಾ ನಿಮಗೆ 10,000ದವರೆಗೂ ದಂಡ ಹಾಕುವಂತ ಕಾನೂನು ಕೂಡ ತಂದಿದ್ದಾರೆ. ದಯವಿಟ್ಟು ಕನ್ನಡವನ್ನ ಬಳಸಲೇಬೇಕು. ಅದೇ ರೀತಿ SLV bakery ತಮಗೆ ಧನ್ಯವಾದಗಳು, ಒಳ್ಳೆ ಕನ್ನಡ ಬಳಸಿದ್ದೀರಾ. Varadaraja medicals and general stores ಅಣ್ಣ, ನಮ್ದ್ರಲ್ಲಿ 60% ಭಾಗ ಇಲ್ಲ, ಕನ್ನಡ ಇಲ್ಲ, ದಯವಿಟ್ಟು ಕನ್ನಡ ಬಳಸಿ. 60% ಭಾಗ ಕನ್ನಡ ಬಳಸಬೇಕು ಅಂತ ಕಾನೂನು ಬಂದಿದೆ. ಮುಳಬಾಗಿಲು ತಾಲೂಕಿನ ನಗರಸಭೆ ವ್ಯಾಪ್ತಿಯ ಅಂಗಡಿ ಮಾಲೀಕರಿಗೆ ಹಾಗೂ ಶಾಲಾ ಕಾಲೇಜುಗಳ ಗಮನಕ್ಕೆ ಮುತ್ತೂಟ್ ಫೈನಾನ್ಸ್ ಅವರು 50-50 ಮಾಡಿದ್ದೀರಾ, ದಯವಿಟ್ಟು 60% ಮೇಲೆ ಇರಬೇಕು, ದಯವಿಟ್ಟು ಕನ್ನಡವನ್ನ ಬಳಸಿ. Royal mobile zone, city footwear ಕಡಿಮೆ ಇದೆ ನೋಡೋಣ, ಕನ್ನಡ ಕಡಿಮೆ ಇದೆ, ದಯವಿಟ್ಟು ಕನ್ನಡ ಬಳಸಿ. ಈ ತಿಂಗಳ 30ನೇ ತಾರೀಕು ಮೇಲೆ ನಿಮ್ಮ ಲೈಸೆನ್ಸ್ ರದ್ದು ಮಾಡ್ತಾರೆ ನಗರಸಭೆಯವರು, ದಯವಿಟ್ಟು ಸಹಕರಿಸಿ.
ಜ್ಯೂಸ್ ಮ್ಯಾಜಿಕ್ ನೋಡಿ, ಸ್ವಲ್ಪ ಕನ್ನಡ ಕಡಿಮೆ ಅನ್ಸ್ತದೆ, 60% ಇರಬೇಕು. ಜ್ಯೂಸ್ ಮ್ಯಾಜಿಕ್ ಮಾಲೀಕರು, ಹೋಟೆಲ್ ನ್ಯೂ ಮೆಸ್ಬಾನ್ ಅಣ್ಣ, ನಿಮ್ದು ಸ್ವಲ್ಪ 60% ಕಡಿಮೆ ಇರುತ್ತೆ. ದಯವಿಟ್ಟು 30ನೇ ತಾರೀಕು ಒಳಗಡೆ 60% ಮೇಲೆ ಕನ್ನಡ ಹಾಕ್ಬೇಕು, ಇಲ್ಲ ಅಂದ್ರೆ ನಗರಸಭೆಯಿಂದ ನಿಮ್ಮ ಲೈಸೆನ್ಸ್ ರದ್ದು ಮಾಡುವಂತ ಅವಕಾಶಗಳಿದೆ. ಸರ್ಕಾರ ಆದೇಶವನ್ನ ಪಾಲನೆ ಮಾಡಲೇಬೇಕು ಅನ್ನೋದು.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ರಾಜ್ಯ ಸರ್ಕಾರ ಎಲ್ಲ ವಾಣಿಜ್ಯ ಕಟ್ಟಡಗಳ ಮೇಲೆ 60% ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸಬೇಕು ಅಂತ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಎಲ್ಲ ಪ್ರತಿಯೊಂದು ಅಂಗಡಿಗೂ ನೋಟಿಸ್ ಜಾರಿ ಮಾಡಿ ಕಡ್ಡಾಯವಾಗಿ ಕನ್ನಡ ಭಾಷೆ ಬಳಸಬೇಕು ಅಂತ ಎಲ್ಲ ಅಂಗಡಿ ಮಾಲೀಕರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ ಈಗಾಗಲೇ. ಹಾಗೂ ಈ ದಿನ ನಾವು ಅದನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು. ಜಾರಿಗೊಳಿಸದೇ ಇದ್ದಲ್ಲಿ ನಾವು ಅದನ್ನು ಲೈಸೆನ್ಸ್ ರದ್ದು ಮಾಡುವಂಥದ್ದಾಗಲಿ, ಬೇರೆ ಇನ್ನಿತರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋದಾಗಿ ಅವರಿಗೆ ಎಚ್ಚರಿಕೆ ನೀಡುವ ಸಲುವಾಗಿ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳ ಮತ್ತು ನಗರಸಭೆ ಸಿಬ್ಬಂದಿಯ ಒಂದು ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನು ಈ ಮಾರ್ಚ್ 30ನೇ ತಾರೀಕು ಕೊನೆ ದಿನವಾಗಿರುತ್ತೆ. ಇದಕ್ಕೆ ಕಡ್ಡಾಯವಾಗಿ ಕನ್ನಡ ಭಾಷೆ ಅವರು ಅಳವಡಿಸಲು, ಆ ನಂತರ ಅವರು ಅಳವಡಿಸಲೇ ಇದ್ದರೆ, ಅಷ್ಟರೊಳಗೆ ಅಳವಡಿಸದೇ ಇದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋಕ್ಕೆ ನಾವು ಯಾವುದೇ ಹಿಂಜರಿಯೋದಿಲ್ಲ. ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು ನಮ್ಮ ಜೊತೆಯಲ್ಲಿದ್ದು ಇದಕ್ಕೆ ತುಂಬ ಸಹಕಾರ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ಅಂಗಡಿ ಮಾಲೀಕರಿಗೆ ಏನಾದ್ರು ನೀವು ಮೀಟಿಂಗ್ ಮಾಡಿ ಹೇಳಿದ್ರೆ ನೋಟಿಸ್ ಕೊಡಿ.
ಎಲ್ಲ ಅಂಗಡಿಗಳಿಗೂ ನೋಟಿಸ್ ಕೊಟ್ಟಿದ್ದೀವಿ. ಎಲ್ಲ ಪ್ರತಿಯೊಂದು ಅಂಗಡಿಗೂ ನೋಟಿಸ್ ಜಾರಿ ಮಾಡಿದ್ದೀವಿ.
ಇದು 3 ತಿಂಗಳಿಂದ ಈ ಪ್ರಕ್ರಿಯೆ ನಡೀತಾನೆ ಇದೆ.
ಹಿಂದೆನೇ 3 ತಿಂಗಳಿಂದನೇ ಮಾಡಿದ್ದೀವಿ. ಎಲ್ಲ ಈಗ ನಡೀತಾನೆ ಇದೆ. ಅವ್ರಿಗೆಲ್ಲ ಇದ್ರ ಬಗ್ಗೆ ಅರಿವು ಇದೆ. ಈಗ ಜಾಗೃತಿ ನಾವು ಜಾಥಾ ಮಾಡಿಬಿಟ್ಟು ಮುಂದಿನ ದಿನದಲ್ಲಿ ನಾವು ಶಿಸ್ತಿನ ಕ್ರಮ ತಗೊಳ್ತೀವಿ. ಕಾನೂನು ಪ್ರಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಳ್ತೀವಿ.
ತಾಯಿ ಭುವನೇಶ್ವರಿ ನೆನೆಯುತ್ತಾ ಕರ್ನಾಟಕ ಸರ್ಕಾರದ ಒಂದು ಆದೇಶ ಏನಿದೆ, ನಾಮಫಲಕಗಳಲ್ಲಿ 60%ಕ್ಕಿಂತ ಹೆಚ್ಚಾಗಿ ಬಳಸಬೇಕೆಂಬ ಒಂದು ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರುವುದರಲ್ಲಿ ನಮ್ಮ ಮುಳಬಾಗಿಲಿನ ನಗರಸಭೆಯ ಪೌರಾಯುಕ್ತರಾದಂಥ ಶ್ರೀಧರ್ ಅವರ ನೇತೃತ್ವದಲ್ಲಿ ಇಂದು ಮುಳಬಾಗಿಲಿನ ಜನತೆಗೆ ಒಂದು ರೀತಿಯಾದಂಥ ಜಾಗೃತಿಯನ್ನು ಮೂಡಿಸಲಿಕ್ಕೆ ಈ ದಿನ ನಗರಸಭೆಯಿಂದ ಒಂದು ಜಾಥಾ ಹೊರಡ್ತಾ ಇದ್ದೇವೆ. ಕಾರಣ ಏನಪ್ಪ ಅಂದರೆ, ನಮ್ಮ ಮುಳಬಾಗಿಲಿನಲ್ಲಿ ಎಲ್ಲ ನೋಡಿದ್ರು ಪರಭಾಷೆಗಳ ಹಾವಳಿ ಜಾಸ್ತಿ ಆಗಿದೆ. ಎಲ್ಲ ಒಂದು ನಾಮಪತ್ರಗಳಾಗಲಿ ನಾಮಫಲಕಗಳಾಗಲಿ ಆಂಗ್ಲಮಯವಾಗಿ ಹೋಗಿದೆ. ಯಾಕಂದರೆ ನಮ್ಗೆ ಆಂಗ್ಲನೂ ಬರುತ್ತೆ, ಆದರೆ ತಾಯಿ ಕನ್ನಡ ಮಾತೇನು ಮರೆಯೋ ದುಸ್ಥಿತಿಯಲ್ಲಿ ನಾವಿದ್ದೀವಿ. ಆ ನಿಟ್ಟಿನಲ್ಲಿ ಕನ್ನಡದ ಒಂದು ಲಿಪಿಗೆ, ಕನ್ನಡದ ಭಾಷೆಗೆ ಒಂದು ರೀತಿಯಾದಂಥ ಗೌರವ ಮನ್ನಣೆಯನ್ನು ನೀಡಬೇಕೆಂದು ಸರ್ಕಾರ ಆದೇಶಿಸಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಮುಳಬಾಗಿಲಿನ ಪೌರಾಯುಕ್ತರಾದಂಥ ಶ್ರೀಧರ್ ಅವರವರು ಮುಂದೆ ಇತರ ನಗರಸಭೆಗಳಿಗೆ ಮೇಲ್ಪಂಕ್ತಿಯಾಗಿ ಇಂದು ಮುಳಬಾಗಿಲಿನಲ್ಲಿ ಜಾಥಾ ಅವರೇ ಹೊರಡಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯಾದಂತಹ ಸಹಕಾರಗಳು ಕನ್ನಡದ ವಿಚಾರದಲ್ಲಿ ಯಾವುದೇ ರೀತಿಯ ಸಹಕಾರಗಳು ನೀಡೋಕ್ಕೆ ನಾವು ಸದಾ ಸಿದ್ಧವಾಗಿರ್ತೇವೆ. ಇಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಅವರಿಗೆ ಸದಾ ಅವರ ಒಂದು ನಾಗರಿಕ ಒಂದು ರೀತಿಯಾದಂಥ ಏನು ಈಗ ತಂದಿದ್ದಾರೆ ಕಾಯ್ದೆಗಳು, ಅದನ್ನು ಅನುಷ್ಠಾನಗೊಳಿಸ್ಲಿಕ್ಕೆ ಅವ್ರು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.